ಎಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ. ಈ ಡೆಮಾಕ್ರಸಿ ಸಿಸ್ಟಮ್ ಅನ್ನ ನಾವು ಗಟ್ಟಿಗೊಳಿಸಬೇಕಾಗ್ತದೆ. ಅಂದ್ರೆ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಏನಿದೆಯಲ್ಲ, ಸಂವಿಧಾನವನ್ನ ಬಲಗೊಳಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಚುನಾವಣೆಗಳು ನಡೀತಾ ಇದೆ. ಹಾಗಾಗಿ ಇವತ್ತು ರಾಷ್ಟ್ರೀಯ ಒಂದು ಇವತ್ತು ಚುನಾವಣೆ ಅಂದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ. ರಾಷ್ಟ್ರದ ಸಮಸ್ಯೆಗಳನ್ನ, ರಾಷ್ಟ್ರೀಯ ಯೋಜನೆಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ತಾವು ಮತ ಹಾಕಬೇಕಾಗ್ತದೆ. ಕರ್ನಾಟಕ ರಾಜ್ಯದ ಬಗ್ಗೆ ಕೂಡ ತಾವೆಲ್ಲರೂ ಕೂಡ ಗಮನಿಸಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯನವರು ಒಬ್ಬ ಗಟ್ಟಿ ಧ್ವನಿಯನ್ನ ಎತ್ತಕ್ಕಂಥ, ಯಾವುದೇ ಭ್ರಷ್ಟಾಚಾರ ಇಲ್ಲದಂತ ಆಡಳಿತ ನಡೆಸ್ತಕ್ಕಂಥ ಯಾರಾದರೂ ಒಬ್ಬ ನಾಯಕಿದ್ರೆ ಸಿದ್ದರಾಮಯ್ಯ ಅಂತ. ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಕೂಡ ಸಂಘಟನೆಯ ಒಬ್ಬ ಚತುರ ಅಂದ್ರೂ ಕೂಡ ತಪ್ಪಾಗಲಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ಮಾನ್ಯ ರಾಯರೆಡ್ಡಿ ಅವರ ಬಗ್ಗೆ, ಹಿಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಮಾಡಿದ್ರು. ಇವತ್ತು ಕೂಡ ಎರಡು ಯೋಜನೆಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕ್ಷೇತ್ರದಲ್ಲಿ ನಡೀತಕ್ಕಂಥದ್ದಕ್ಕೆ ಯಾರಾದರೂ ಕಾರಣೀಕರ್ತರಿದ್ರೆ ರಾಯರೆಡ್ಡಿ ಅವರು. ಒಂದು ಮುನಿರಾಬಾದ್ ಮೆಹಬೂಬ್ ನಗರದ ರೈಲು ಮಾರ್ಗ, ಇನ್ನೊಂದು ಗದಗವಾಡಿಯಿಂದ ತಳಕಲ್ಲಿಂದ ಇವತ್ತು ಕುಷ್ಟಗಿವರೆಗೆ ಬರ್ತದಲ್ಲ. ನೀವೆಲ್ಲ ರಾಜಶೇಖರ್ ಅವರಿಗೆ ಆಶೀರ್ವಾದವನ್ನು ಮಾಡಿದ್ರೆ ಆಫ್ಟರ್ ಎಲೆಕ್ಷನ್ ಅದನ್ನು ಕಮಿಷನ್ ಮಾಡ್ತೇವೆ, ರೈಲ್ವೆಯನ್ನು ಓಡಿಸ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಇತಿಹಾಸವನ್ನ ನೆನಪು ಮಾಡ್ಕೊಳ್ಬೇಕಾಗುತ್ತೆ. ರಾಯರೆಡ್ಡಿ ಅವರು ಒಂದು ಪಾರ್ಟಿಯಲ್ಲಿ ಇದ್ರು, ನಾನೊಂದು ಪಾರ್ಟಿಯಲ್ಲಿ, ಆದರೂ ಕೂಡ ಅವರ ಕೆಲಸ ಕಾರ್ಯಗಳನ್ನ ನಾವು ಇವತ್ತು ಅಪ್ರಿಷಿಯೇಟ್ ಮಾಡಬೇಕಲ್ಲ. ಇವತ್ತು ಅವರು ಬೇರೆ ರೀತಿಯಲ್ಲಿ ಇವತ್ತು ರಾಜ್ಯಕ್ಕೆ ಸೇವೆಯನ್ನು ಮಾಡ್ತಾರೆ. ಇವತ್ತು ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಶೇಖರ್ ಅವರು ಗೆಲ್ತಾರಂತ ನನಗೆ ನಂಬಿಕೆ ಇದೆ, ಬಲವಾದ ನಂಬಿಕೆ ಇದೆ. ಒಂದು ಇವತ್ತು ಹೊಸ ಪ್ರಪೋಸಲ್ ಅನ್ನು ನಾವು ಮಾಡಿದ್ದೇವೆ, ರೈಲ್ವೆ ಲೈನ್ ಅನ್ನು. ಅದು ಮನ್ನಾಪುರ ಮೇಲೆ ಹೋಗ್ತದೆ. ದರೋಜಿ, ಗಂಗಾವತಿ, ಗಂಗಾವತಿಯಿಂದ ಇವತ್ತೇನಂದ್ರೆ ಕನಕಗಿರಿ, ಕನಕಗಿರಿಯಿಂದ ತಾವರಗೇರಿ ಮತ್ತು ಇವತ್ತು ಕುಷ್ಟಗಿ, ಇಳಕಲ್ಲು, ಬಾಗಲಕೋಟೆ. ಇವತ್ತ ಈ ರೈಲು ಮಾರ್ಗ ಈಗಾಗಲೇ DPR ready ಆಗಿದೆ. ನಮಗೆ ಒಂದು ಬಲ ಏನಿದೆ, ರಾಯರೆಡ್ಡಿ ಅವರು ಇರೋದ್ರಿಂದ ಈ ಎಲ್ಲ ಯೋಜನೆಗಳ ಒಂದು ಇವತ್ತ ಹಿನ್ನೆಲೆ ಬಲ್ಲರ್ತಕ್ಕಂಥ ಒಬ್ಬ ನಾಯಕರು ಕೂಡ ನಮ್ಮ ಜೊತೆಗಿದ್ದಾರೆ. ಇನ್ನೊಂದು ನಮಗೆ ಅವಕಾಶ ಏನಿದೆ ಅಂದ್ರೆ, ರಾಜ್ಯದಲ್ಲಿ ಇವತ್ತು ನಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ತಂಗಡಿಗೆ ಅವರು ಏನಂತ ಮಂತ್ರಿಗಳಾಗಿದ್ದಾರಲ್ಲ.
ರಾಘು ಅವರು, ನಾವೆಲ್ಲರೂ ಇವತ್ತು ಏನಂದ್ರೆ ಹಸನ್ ಸಾಬ್ ಅವರು, ಸಹೋದರ ಅಮರೇಗೌಡರು, ನಾವೆಲ್ಲರೂ ಕೂಡ ಇವತ್ತೇನಂದ್ರೆ ಲ್ಯಾಂಡ್ ಫ್ರೀ ಕೊಡಬೇಕು. ಶೇರಿಂಗ್ ಇವತ್ತು 50-50 ಇದೆ, ಸ್ಟೇಟ್ ಮತ್ತು ಸೆಂಟ್ರಲ್ 50-50 ಕೊಡ್ತಕ್ಕಂಥದ್ರ ಕೆಲಸ ತಂಗಡಿಗೆ ಅವರ ನೇತೃತ್ವದಲ್ಲಿ ನಾವು ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮನ್ನಾಪುರ ಜನ ಕೂಡ ಟ್ರೈನ್ ಅನ್ನು ಹತ್ತಕ್ಕಂತ ಅವಕಾಶ ಬರ್ತದಂತ ಕೂಡ ನಾನು ಭಾವಿಸ್ತೇನೆ. ಈ ವಿಚಾರದ ಹಿನ್ನೆಲೆಯಲ್ಲಿ ತಾವು ಇವತ್ತು ಆಶೀರ್ವಾದವನ್ನು ಮಾಡಬೇಕಾಗ್ತದೆ. ಇವತ್ತು ಬಹಳ ಮಂದಿ ನನಗೆ ಹೇಳಿ ಕಳಿಸಿದ್ದಾರೆ, ಏನ್ರಿ ನೀವು ಇದುವರೆಗೆ ಮೋದಿ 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 ಅಂದಿದ್ರೆ ಇವತ್ತೇನ್ ಹೇಳ್ತಾರೆ ಅಂತ ಕೇಳಿದಾರೆ. ನಾನು ಈ ಮೊನ್ನೆ ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಿದ್ದಾರೆ ಭಾರತೀಯ ಜನತಾ ಪಕ್ಷ. ಪ್ರತಿಯೊಂದು ಯೋಜನೆಗಳನ್ನು ನೀವು ಗಮನಿಸಿದಾಗ ಮೋದಿ ಅವರ ಹೆಸರೇ ಇದೆ, ಭಾರತೀಯ ಜನತಾ ಪಕ್ಷದ ಹೆಸರಿಲ್ಲ. ಸ್ವನಾಮ ಪ್ರೇಮಿಗಳಂತ ಯಾರಾದಿದ್ರೆ ನರೇಂದ್ರ ಮೋದಿ ಅಂತ ಹೇಳಿ ಕರೀತೀವಿ. Can't you understand? ಅರ್ಥ ಆಗಿದೆ ನಿಮ್ಗೆ? ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಅಂತ ಕರ್ನಾಟಕ ರಾಜ್ಯದ ಕರೀತಿದ್ರೆ ಅವ್ರು ಏನಂತಾರೆ, ಮೋದಿ ಅವರು ನನ್ನ ಗ್ಯಾರಂಟಿ ಅಂತ. ಇದು ಶೋಭೆ ತರ್ತಕ್ಕಂಥದ್ದಲ್ಲ ಡೆಮಾಕ್ರಸಿ ಸಿಸ್ಟಮ್ ನಲ್ಲಿ ಇರುವಂತ ಮಾತನ್ನ ಹೇಳ್ತೇನೆ. ಹಾಗಾಗಿ ತಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥವ್ರು ಬಹಳ ಮುತ್ಸದ್ದಿಗಳಿದ್ದೀರಿ. ಡೆಮಾಕ್ರಸಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಇವತ್ತು ನನಗೆ ನೀವೇನು ಇವತ್ತು ನಿಮಗೆ ಒಂದು ಇವತ್ತು ಅಭಿನಂದನೆಗಳನ್ನು ಹೇಳಲಿಕ್ಕೆ ಒಂದು ಒಂದು ಸಭೆ ಸಿಕ್ಕಿದೆ, ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ನನಗೆ ಎರಡು ಬಾರಿ ಇವತ್ತು ಸಂಸದರಾಗಿ ಮಾಡಿದ್ರಲ್ಲ, ನಿಮ್ಮ ಋಣವನ್ನು ನಾನು ತೀರಿಸಲಿಕ್ಕೆ ಆಗುವುದಿಲ್ಲ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಭಾರತ ಏನು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಚಿಹ್ನ ಹಸ್ತ, ಹಸ್ತಕ್ಕೆ ಇವತ್ತು ಮತ ಹಾಕಿ ರಾಜಶೇಖರ್ ಅವರನ್ನು ಗೆಲ್ಲಿಸಿ ಇವತ್ತು ನಿಮ್ಮ ಸೇವೆಗೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ಮುಖಂಡರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.